ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅಮ್ಮ. ಆ ದಿನ ಮಧ್ಯಾಹ್ನ ಮನೆ ಪ್ರಶಾಂತವಾಗಿದ್ದಾಗ ಕರೆದಳು ಧಾರಿಣಿ ತಾಯಿಯನ್ನು. ಪೃಥ್ವಿ ಏನೋ ಕೆಲಸವೆಂದು ಮನೆಗೆ ಬಂದಿರಲಿಲ್ಲ ಇನ್ನೂ. ಗೌಡರು ಸ್ವಾಮಿಯ ಜೊತೆ ಪಕ್ಕದ ಊರಿನ ಪಂಚಾಯಿತಿಗೆ ಹೋಗಿದ್ದರು. ಕಾತ್ಯಾಯಿನಿ ಮತ್ತು ಸುಗುಣ ಊಟ ಮಾಡಿ ಮಲಗಿದ್ದರು. ಆಕಾಶ ಮನೆಗೆ ಬರದವ. ಇದೇನಿದು ಈ ಮಧ್ಯಾಹ್ನದ ಹೊತ್ತಲ್ಲಿ ನನ್ನನ್ನು ನೆನಪಿಸ್ಕೊಂಡಿದೀಯಾ? ಕೇಳಿದಳು ತಾಯಿ ಅವಳ ಮುಂದೆ ಎಂದಿನಂತೆ ಪ್ರತ್ಯಕ್ಷವಾಗಿ. ಹಳದಿ ಬಣ್ಣದ ಹಸಿರು ಬಾರ್ಡರ್ ಇರುವ ಸೀರೆಯುಟ್ಟು ತಾಯಿ ಅಂದವಾಗಿದ್ದಳು. ಯಾಕೆ ನಿನ್ನನ್ನು ನಾನು ಕರೆಯೋದಕ್ಕೆ ಸಮಯ ಏನಾದರೂ ಇದೆಯಾ? ಕೇಳಿದಳು ತಾಯಿಯ ಜೊತೆ ತುಂಟಾಟ ಮಾಡುತ್ತಾ. ಹಾಗನ್ಸುತ್ತಾ ನಿನಗೆ? ಎಂದ ತಾಯಿ ಅವಳ ಮಾತಿನಲ್ಲೇ ಉತ್ತರ ಕೊಡುವವಳು. ಅಮ್ಮ, ನೀನು ಯಾವಾಗಲೂ ನನ್ನ ಜೊತೆನೇ ಇರ್ತೀಯಾ? ಎನ್ನುತ್ತಾ ಅವಳ ಕಾಲನ್ನು ತನ್ನ ಮಡಿಲಿಗೆಳೆದುಕೊಂಡಳು ಧಾರಿಣಿ ಖುಷಿಯಿಂದ. ಯಾಕೋ ತುಂಬ ಖುಷಿಯಾಗಿದೆಯಾ ಧಾರಿಣಿ ಇವತ್ತು, ಕಾರಣ ಏನು ಅಂತ ನಾನು ಕೇಳಬಹುದಾ? ಎಂದ ತಾಯಿಗೆ ಎಲ್ಲವೂ ಗೊತ್ತು. ಆದರೂ ಅವಳಿಗೆ ಪ್ರಶ್ನೆ ಮಾಡುವುದು ಬಿಡುವುದಿಲ್ಲ ಅವಳು. ಹಾಂ ಅಮ್ಮ, ನಿನಗೆಲ್ಲ ಗೊತ್ತಿದ್ರೂ ನನ್ನನ್ನು ಕೇಳ್ತಿದ್ಯಾ ಅಂತ ಗೊತ್ತು ನನಗೆ. ಆದರೂ ನಾನೇ ಉತ್ತರ ಹೇಳ್ತೀನಿ. ಯಾಕಂದರೆ ನನ್ನ ಮನಸ್ಸಲ್ಲಿ ಇರೋದನ್ನು ನಿನಗೆ ಹೇಳದೇ ಇದ್ದರೆ ನನಗೆ ಸಮಾಧಾನ ಆಗೋದಿಲ್ಲ ಎಂದವಳಿಗೆ ಅಂದು ಎಂದೂ ಇಲ್ಲದ ಖುಷಿ. ಪ್ರೀತಿ ಆಗಿತ್ತಲ್ಲವೇ ಅವಳಿಗೆ. ಮುಖದಲ್ಲಿ ಮಂದಹಾಸದಿಂದ ತುಂಬಿದ್ದ ತಾಯಿಯ ಲಕ್ಷ್ಯ ಅವಳ ಮೇಲಿತ್ತಷ್ಟೇ. ಅಮ್ಮ, ಇವತ್ತು ನನಗೆ ಪ್ರೀತಿಯಾಗಿದೆ, ನನ್ನ ಗಂಡನ ಮೇಲೆ ನನಗೆ ಪ್ರೀತಿಯಾಗಿದೆ ಎಂದಳು ಮಗುವಂತೆ. ಹೌದಾ, ಅದಕ್ಕೆ ತುಂಬ ಖುಷಿಯಾಗಿದೆಯಾ ಅನ್ನು? ಹೌದು ಅಮ್ಮ, ಅವರಿಗೆ ಸ್ವಲ್ಪ ನೋವಾದರೂ ನನಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾವಾಗಲೂ ಅವರು ನನ್ನ ಜೊತೆನೇ ಇರಬೇಕು ಅನ್ನೋ ಸ್ವಾರ್ಥ ಬಂದುಬಿಟ್ಟಿದೆ ನನಗೆ. ಅವರು ತುಂಬ ಕಾಳಜಿ ಮಾಡ್ತಾರೆ ನನ್ನನ್ನು, ನನ್ನ ಎಲ್ಲ ಮಾತಿಗೂ ಕಿವಿಯಾಗಿರ್ತಾರೆ. ಮತ್ತು ಅವರಿಗೆ ಏನೇ ಹೇಳಬೇಕನ್ಸಿದ್ರೂ ನೇರವಾಗಿ ಹೇಳ್ತಾರೆ ನನ್ನ ಹತ್ರ. ಮೊದಲಿನ ಹಾಗೆ ಕೋಪ ಮಾಡ್ಕೊಳ್ಳೋದಿಲ್ಲ ನನ್ನ ಮೇಲೆ ಎಂದವಳ ಕೈಗಳು ತಾಯಿಯ ಕಾಲನ್ನು ನಿಧಾನವಾಗಿ ಒತ್ತುತ್ತಿದ್ದವು. ಮದುವೆನೇ ಬೇಡ ಅಂತ ನನ್ನ ಮೇಲೆ ಮುನಿಸ್ಕೊಂಡಿದ್ದೆ ನೆನಪಿಸಿದಳು ತಾಯಿ. ಮದುವೆ ನಡೆದೇ ನಡೆಯುತ್ತೆ ಅಂತ ಹೇಳಿದ ನಿನ್ನ ಮಾತಿನ ಅರ್ಥ ನನಗೆ ಈಗ ಗೊತ್ತಾಗಿದೆ. ಒಳ್ಳೆಯ ಗಂಡ, ಒಳ್ಳೆ ಮನೆ ನನಗೆ ಕೊಟ್ಟಿದೀಯ ಅಮ್ಮ ನೀನು. ನಿನಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಲದು ನಾನು. ಕೃತಜ್ಞತೆ ಅವಳ ಮುಖಭಾವದಲ್ಲಿತ್ತು. ಈ ಮದುವೆ ಆಗಿದ್ದರ ಉದ್ದೇಶ ನಿನಗೆ ಒಳ್ಳೆ ಗಂಡ ಸಿಗಲಿ ಅಂತ ಅಲ್ಲ ಧಾರಿಣಿ, ಈ ಮನೆಯಲ್ಲಿ ನನ್ನ ರೂಪದ ಹೆಣ್ಣು ಹುಟ್ಟಿ ಬರಲಿ ಅನ್ನೋದು ಎಂದ ತಾಯಿಯ ಉದ್ದೇಶ ಸ್ಥಿರ. ಅಂದರೆ ಅರ್ಥ ಆಗಲಿಲ್ಲ ಅಮ್ಮ.
ಈ ಮನೆಯಲ್ಲಿನ ಕೆಲವು ಯೋಚನೆಗಳನ್ನ ನೀನು ಬದಲಿಸಬೇಕು. ಜಗತ್ತಿನ ಉದ್ಧಾರ ಆಗಬೇಕು ಅಂತ ನಾನು ನಿನಗೆ ಹೇಳಿದ್ದೆ ಧಾರಿಣಿ. ನನ್ನನ್ನು ಭಕ್ತಿಯಿಂದ ಪೂಜಿಸೋ ನಿನ್ನ ಮಾವ ಹೆಣ್ಣು ಹುಟ್ಟೋದೇ ಬೇಡ ತನ್ನ ಮನೆತನದಲ್ಲಿ ಅಂತ ಅಂದ್ಕೊಂಡಿದ್ದಾನೆ. ಅವನ ಯೋಚನೆ ಬದಲಾಗಬೇಕು, ಅದನ್ನು ನೀನು ಬದಲಾಯಿಸಬೇಕು. ಅದಕ್ಕೋಸ್ಕರನೇ ನೀನು ಈ ಮನೆ ಸೊಸೆಯಾಗಿರೋದು ಎಂದ ತಾಯಿಯ ಉದ್ದೇಶ ಸ್ಥಿರವಾದದ್ದು. ಆದರೆ ಅದೆಲ್ಲ ಹೇಗೆ? ಮಾವ ತುಂಬ ಒಳ್ಳೆಯವರು ಅಮ್ಮ, ನನ್ನನ್ನು ಮಗಳ ಹಾಗೆ ನೋಡ್ಕೋತಾರೆ. ಹೆಣ್ಣು ಅಂದರೆ ಕೀಳರಿಮೆ ಇಲ್ಲ ಅವರಿಗೆ ಎಂದಳು ಧಾರಿಣಿ ಗೌಡರ ಪರವಹಿಸಿ. ಅವನಿಗೆ ಕೀಳರಿಮೆ ಇಲ್ಲ ಧಾರಿಣಿ, ಒಪ್ಕೋತೀನಿ. ಅವನು ಹೆಣ್ಣು ಅಂದರೆ ಎಲ್ಲದರಲ್ಲೂ ತಾತ್ಸಾರ ಮಾಡ್ತಾನೆ ಅಂತ ಅಲ್ಲ. ತನ್ನ ವಂಶ ಬೆಳೆಸೋದಕ್ಕೆ ಬೇಕಾಗಿರೋ ಹೆಣ್ಣು ಮತ್ತೊಬ್ಬರ ಮಗಳಾಗಿಯೇ ಹುಟ್ಟಿರ್ತಾಳೆ ಅನ್ನೋ ಯೋಚನೆ ಇಲ್ಲ ಅವನಿಗೆ. ಅದನ್ನು ನೀನು ತಿಳಿಸಿಕೊಡಬೇಕು. ಜೊತೆಗೆ ಹೆಣ್ಣು ನಾಲ್ಕು ಗೋಡೆ ಮಧ್ಯನೇ ಇರಬೇಕು ಅನ್ನೋ ತಪ್ಪು ಕಲ್ಪನೆ ಇದೆ, ಅದನ್ನು ನೀನು ಸರಿಪಡಿಸ್ಬೇಕು. ಅದು ನಿನಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಈಗ ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಬಿಡು ಎಂದ ತಾಯಿ ಸದ್ಯಕ್ಕೆ ಅವಳಿಗೆ ಹೆಚ್ಚೇನೂ ತಿಳಿಸಿ ಹೇಳಲಿಲ್ಲ. ಸಮಯಕ್ಕೆ ತಕ್ಕಂತೆ ಎಲ್ಲ ತಾನೇ ಅರ್ಥ ಮಾಡಿಸುವಳು. ಹೆಣ್ಣಿನ ಶೋಷಣೆ ಅಂತ ಬಂದರೆ ಖಂಡಿತ ನಾನು ಹೋರಾಡ್ತೀನಿ ಅಮ್ಮ, ನನ್ನ ಜೊತೆ ನೀನಿರ್ತೀಯ ಅನ್ನೋ ನಂಬಿಕೆ ನನಗಿದೆ ಎಂದ ಧಾರಿಣಿಯ ತಲೆ ಸವರಿದಳು ತಾಯಿ. ಅಮ್ಮ, ಒಂದು ಪ್ರಶ್ನೆ ಕೇಳಲಾ? ಪ್ರಶ್ನೆನ ಕೇಳೋದು ಬಿಟ್ಟು ಪ್ರಶ್ನೆ ಮಾಡೋದ್ಯಾಕೆ ಎಂದ ತಾಯಿಯ ತುಟಿಯಂಚಲಿನ ನಗು ಎಂದೂ ಮಾಯವಾಗದಂಥದ್ದು. ನಾನು ಇವರನ್ನು ಪ್ರೀತಿಸ್ತಿದ್ದೀನಿ, ಹಾಗೇ ಇವ್ರ ಪ್ರೀತಿನೂ ನನಗೆ ಸಿಗುತ್ತಾ ಅಮ್ಮ? ಕೇಳಿದಳು ಗೊಂದಲದಲ್ಲಿ. ಎಲ್ಲ ಸಮಯಕ್ಕೆ ತಕ್ಕ ಹಾಗೆ ನಡೆಯುತ್ತೆ ಧಾರಿಣಿ ಎಂದ ತಾಯಿ ಎಂದೂ ನೇರವಾಗಿ ಉತ್ತರ ಕೊಡುವವಳಲ್ಲ. ನೀನು ಅಡ್ಗೋಡೆ ಮೇಲೆ ದೀಪ ಇಡೋ ಥರ ಮಾತಾಡಬೇಡ ಎಂದಳು ಮುನಿಸಾಗಿ. ಅವಳ ಮುದ್ದು ಮುಖಕ್ಕೆ ಮುಗುಳ್ನಕ್ಕ ತಾಯಿ, ನಿನ್ನನ್ನು ನೋಡೋದಕ್ಕೆ ಇಷ್ಟಪಡದಿರೋ ನಿನ್ನ ಗಂಡ ಈಗ ನಿನ್ನನ್ನು ನೋಡದೆ ದಿನ ಕಳೆಯೋದಿಲ್ಲ. ನೀನು ಊಟಕ್ಕೆ ಬಡಿಸೋದೇ ಬೇಡ ಅಂತ ರೇಗಾಡ್ತಿದ್ದೋನು ಈಗ ನಿನ್ನ ಜೊತೆನೇ ಊಟ ಮಾಡ್ತೀನಿ ಅಂತಾನೆ. ನಿನ್ನನ್ನು ಮಾತಾಡ್ಸೋದಕ್ಕೂ ಇಷ್ಟಪಡದೇ ಇದ್ದೋನು ನಿನ್ನ ಜೊತೆ ಸ್ನೇಹ ಬೆಳೆಸಿ ತನ್ನ ಪ್ರತಿಯೊಂದು ಮಾತನ್ನು ಹಂಚ್ಕೋತಿದ್ದಾನೆ ಅಂದಮೇಲೆ ಎಲ್ಲದಕ್ಕೂ ಸಮಯ ಬೇಕಲ್ವಾ ಮಗಳೇ? ಅಂದರೆ ಅವರಿಗೂ ನನ್ನ ಮೇಲೆ ಪ್ರೀತಿ ಆಗೋದಕ್ಕೆ ಸಮಯ ಬೇಕು, ನೀನು ತಾಳ್ಮೆಯಿಂದ ಕಾಯಬೇಕು ಧಾರಿಣಿ ಅಂತಿದೀಯಾ? ಮುದ್ದು ಮಾತುಗಳು ಅವಳದ್ದು ತಾಯಿಯ ಜೊತೆ. ನಿನ್ನ ಮೇಲೆ ಪ್ರೀತಿ ಆಗೋದಕ್ಕೆ ಕಾಯಬೇಕು ಅಥವಾ ಪ್ರೀತಿ ಆಗಿದೆಯೋ ನಿನ್ನ ಗಂಡನಿಗೆ? ತಾಯಿ ಪ್ರಶ್ನಿಸಿದಳು ಅವಳನ್ನೇ. ಅದಕ್ಕೆ ಉತ್ತರ ನಿನಗೆ ಚೆನ್ನಾಗಿ ಗೊತ್ತು ಅಮ್ಮ, ನೀನೇ ಹೇಳು ಈಗ, ಅವರಿಗೆ ನನ್ನ ಮೇಲೆ ಪ್ರೀತಿ ಆಗಿದೆಯಾ ಹಾಗಾದರೆ? ಸಿಕ್ಕಿಬಿದ್ದ ತಾಯಿ ಮಾಯವಾಗಿ ಬಿಟ್ಟಳು ಅವಳಿಗೆ ಉತ್ತರ ಕೊಡದೆ. ಅಮ್ಮ, ಮೋಸ ಇದು, ಮುಖ ಊದಿಸಿಕೊಂಡಳು ಹುಡುಗಿ ತಾಯಿಯ ಮೂರ್ತಿ ನೋಡಿ. ಅದೇ ಸಮಯಕ್ಕೆ ಹೊರಗೆ ದೊಡ್ಡದಾದ ಸಿಡಿಲಿನ ಶಬ್ದ, ಜೊತೆಗೆ ಗುಡುಗು ಮಿಂಚು. ಆ ಶಬ್ದಕ್ಕೆ ಮೇಲೆದ್ದ ಧಾರಿಣಿ ಕಿಟಕಿಯ ಬಳಿ ಬಂದು ನೋಡಿದಳು ಹೊರಗೆ. ಮುಗಿಲೆಲ್ಲ ಕಪ್ಪಾಗಿ ಮಳೆ ಬರುವ ಮುನ್ಸೂಚನೆ ಇತ್ತು.
ಇಷ್ಟೊತ್ನಲ್ಲಿ ಮಳೆ ಬರೋ ಹಾಗಿದೆ. ಮೇಲೆ ಬಟ್ಟೆ ಹಾಕಿದ್ದೆ, ತಗೊಂಡು ಬರ್ತೀನಿ. ನೆನಪಿಸಿಕೊಂಡವಳು ಓಡಿದಳು ಟೆರೇಸಿಗೆ. ಹನಿ ಬೀಳುವ ಮೊದಲೇ ಬಟ್ಟೆಯನ್ನೆಲ್ಲ ತೆಗೆದು ಒಳಗಿಟ್ಟವಳು ಮತ್ತೆ ಟೆರೇಸಿಗೆ ಧಾವಿಸಿದ್ದಳು ಆ ಮಳೆಯಲ್ಲಿ ನೆನೆಯಲು. ಅವಳ ಮನಕ್ಕಾದ ಖುಷಿಗೆ ಶುರುವಾದ ಆ ಜೋರು ಮಳೆಯಲ್ಲಿ ನೆನೆದು ಕುಣಿಯುವ ಮನಸ್ಸಾಗಿತ್ತವಳಿಗೆ. ಪೃಥ್ವಿಯನ್ನು ನೆನೆದು ಹನಿಗಳನ್ನು ಕೈಯಲ್ಲಿ ಹಿಡಿದು ಮೇಲೆ ತೂರುತ್ತ ಆಟವಾಡುತ್ತ ನಿಂತಳು ಎಷ್ಟೋ ಹೊತ್ತು. ಮೈಯೆಲ್ಲ ತೊಯ್ದು ಅದೇ ಮಳೆಯಲ್ಲಿ ಆಟವಾಡುತ್ತಿದ್ದವಳನ್ನು ಅರಸಿ ಬಂದ ಪೃಥ್ವಿ ಅದೇ ಸಮಯಕ್ಕೆ ಟೆರೇಸಿಗೆ. ಆಗ ತಾನೇ ಮನೆಗೆ ಬಂದಿದ್ದವ ನೆನೆದೇ ಬಂದಿದ್ದ ಮಳೆಯಲ್ಲಿ. ತಾನು ಒಳ ಬರುತ್ತಲೇ ಎದುರಾಗುತ್ತಿದ್ದವಳು ಅಂದು ಕಂಡಿರಲಿಲ್ಲವಲ್ಲ, ಅದಕ್ಕಾಗಿ ಹುಡುಕಿ ಬಂದಾಗ ಟೆರೇಸಿನಲ್ಲಿ ಮಳೆಗೆ ಮೈಯೊಡ್ಡಿ ನಿಂತಿದ್ದಳು ಧಾರಿಣಿ. ಬೀಳುವ ಮಳೆಯಲ್ಲಿ ತಿರುಗುತ್ತ ಖುಷಿಯಲ್ಲಿದ್ದವಳನ್ನು ನೋಡುತ್ತಲೇ ನಿಂತ ಪೃಥ್ವಿ. ಅವಳ ಮೊಗದಲ್ಲಿ ಚಂದದ ನಗುವಿತ್ತು. ಅವಳನ್ನೆಂದೂ ಅಷ್ಟೊಂದು ಖುಷಿ ಇರುವಂತೆ ಕಂಡಿರಲಿಲ್ಲ ಅವ. ಅಂದೇನೋ ಹೊಸದಾಗಿ ಕಂಡಳು ಧಾರಿಣಿ ಅವನ ಕಣ್ಣಿಗೆ. ತುಂಬ ಮುದ್ದಾಗಿದ್ದೀಯ ಧಾರಿಣಿ ನೀನು ಎಂದುಕೊಂಡ ಮನಸ್ಸಲ್ಲೇ. ಅವನ ತುಟಿಯಂಚಲ್ಲೂ ನಗು ಮೂಡಿತು. ಅವಳ ಅಂದದ ಸಿರಿ ಅವನನ್ನು ಕೆಣಕದೇ ಇರಲಿಲ್ಲ ಅಂದು. ಬೇಡವೆಂದರೂ ದರ್ಶನ ನೀಡುತ್ತಿದ್ದ ಅವಳ ಬೆಳ್ಳನೆಯ ಸೊಂಟ ಕಾಣುತ್ತಿದ್ದಂತೆ ಕಣ್ಮಿಟುಕಿಸುತ್ತ ನೋಟ ಬದಲಿಸಿ ಎಚ್ಚರಗೊಂಡವ, ಈ ಹುಡುಗಿ ಯಾಕೆ ಹೀಗೆ ಮಳೆಯಲ್ಲಿ ನೆನೀತಿದ್ದಾಳೆ ಎಂದುಕೊಂಡವನೇ ಧಾರಿಣಿ ಎಂದು ಕೂಗಿ ಅವಳತ್ತ ಓಡಿ ಬಂದು ಅವಳ ಕೈ ಹಿಡಿದು ಒಳಬಂದು ನಿಂತ. ನೀವು ಯಾವಾಗ ಬಂದ್ರಿ? ನನಗೆ ಗೊತ್ತೇ ಆಗಲಿಲ್ಲ ನೀವು ಬಂದಿದ್ದು ಎಂದಳು ಅವನನ್ನೇ ನೋಡುತ್ತಾ. ಅವಳ ಮೈಯೆಲ್ಲ ತೊಯ್ದು ನೀರಿಳಿಯುತ್ತಿತ್ತು. ಅವ ಕೂಡ ಮಳೆಯಲ್ಲಿ ನೆನೆದಿದ್ದರಿಂದ ಅವನ ಮೈಯೆಲ್ಲ ತೊಯ್ದಿತ್ತು. ಆದರೆ ಧಾರಿಣಿಯಷ್ಟಲ್ಲ. ನನ್ನ ವಿಷಯ ಬಿಡು, ನೀನು ಹೀಗೆ ಮಳೆಯಲ್ಲಿ ನೆನೆಯೋ ಅಂಥದ್ದೇನಾಗಿದೆ ನಿನಗೆ? ಜ್ವರ ನೆಗಡಿ ಬಂದರೆ ಏನು ಮಾಡ್ತೀಯಾ? ಅಷ್ಟೊಂದು ಹುಚ್ಚ ನಿನಗೆ ಮಳೆಯಲ್ಲಿ ನೆನೆಯೋದು? ಕೇಳಿದ ಗದರಿಸಿ. ನನಗೆ ತುಂಬ ಖುಷಿಯಾಗಿತ್ತು ಇವತ್ತು, ಅದಕ್ಕೆ ಮಳೆಯಲ್ಲಿ ನೆನೀತಿದ್ದೆ ಬಾಗಿಲ ಹೊರಗೆ ಸುರಿಯುತ್ತಿದ್ದ ಮಳೆ ನೋಡಿ ಎಂದಳು. ಖುಷಿನಾ? ಯಾಕೆ? ಕೇಳಿದ ತನ್ನ ಮುಖದ ಮೇಲಿಳಿದ ನೀರು ಒರೆಸುತ್ತ. ಅವನ ಪ್ರಶ್ನೆಗೆ ನಾಲಿಗೆ ಕಚ್ಚಿಕೊಂಡ ಧಾರಿಣಿ, ಅದು ಹಾಗೆ, ಅದೆಲ್ಲ ಬಿಡಿ, ಬನ್ನಿ ಮೊದಲು ಬಟ್ಟೆ ಬದಲಾಯಿಸಿ ನೀವು, ಇಲ್ದಿದ್ರೆ ಜ್ವರ ಬರುತ್ತೆ ಎಂದವಳು ಅವನ ಕೈ ಹಿಡಿದಳು ಕೆಳಗೆ ಹೋಗಲು. ತನ್ನ ಪ್ರೀತಿಯ ವಿಷಯ ಹೇಳುವ ಆತುರವಿಲ್ಲ ಅವಳಿಗೆ. ನನಗಷ್ಟೇ ಅಲ್ಲ, ನಿನಗೂ ಜ್ವರ ಬರುತ್ತೆ, ಮೊದಲು ನೀನು ಬಟ್ಟೆ ಬದಲಾಯಿಸು ನಡಿ ಎಂದವ ಅವಳ ಜೊತೆ ಕೆಳಗೆ ನಡೆದ. ಆಕ್ಷಿ! ಜೋರಾಗಿ ಸೀನಿದಳು ಧಾರಿಣಿ ಅವನ ಪಕ್ಕದಲ್ಲಿ ಕುಳಿತಾಗ. ನೋಡು, ಆಗಲೇ ನೆಗಡಿಯಾಗಿದೆ, ಯಾಕೆ ಬೇಕಿತ್ತು ನಿನಗೆ ಮಳೆಯಲ್ಲಿ ನೆನೆಯೋದು? ಕೇಳಿದ ಪೃಥ್ವಿ ಕೈಯಲ್ಲಿ ಹಿಡಿದಿದ್ದ ಟೀ ಕಪ್ ಅವಳ ಕೈಗಿಟ್ಟ. ಅವನ ಪ್ರೀತಿಯ ಗದರುವಿಕೆಗೆ ಮಾತನಾಡಲಿಲ್ಲ ಅವಳು. ಬಟ್ಟೆ ಬದಲಾಯಿಸಿ ಟೀ ಮಾಡಿ ತಂದಿದ್ದಳು ಧಾರಿಣಿ ಇಬ್ಬರಿಗೂ. ಇಬ್ಬರೂ ಕೋಣೆಯಲ್ಲಿ ಕುಳಿತು ಟೀ ಕುಡಿಯುತ್ತಿದ್ದರು.
ಹೌದು, ಮಳೆಯಲ್ಲಿ ನೆನೆಯೋ ಅಂಥ ಖುಷಿ ಏನಾಗಿತ್ತು ನಿನಗೆ? ಕೇಳಿದ ಮತ್ತದೇ ಪ್ರಶ್ನೆಯನ್ನು. ಸಿಕ್ಕಿಬಿದ್ದವಳು ಏನಂತ ಹೇಳಬೇಕು ಗೊಂದಲದಲ್ಲಿ ಸುಮ್ಮನೆ ಕುಳಿತಳು. ಅವಳ ಗೊಂದಲದ ಮುಖ ಕಂಡ ಪೃಥ್ವಿ ಹೇಳು ಏನಾಯ್ತು ಎಂದ. ಏನಿಲ್ಲ ಬಿಡಿ, ನನಗೆ ಕೆಲಸ ಇದೆ ಕೊಡಿ ಎಂದವಳೇ ಅವನ ಕೈಯಲ್ಲಿನ ಕಪ್ ತೆಗೆದುಕೊಂಡು ಆಕ್ಷಿ ಎಂದು ಸೀನಿದಳು ಮತ್ತೆ. ಬೇಕಾಗಿತ್ತಾ ನಿನಗಿದೆಲ್ಲ ಎಂದ ಅವಳು ಮೂಗು ಹಿಡಿದದ್ದು ಕಂಡು. ಅವನ ಪ್ರಶ್ನೆಗೆ ಮುಗುಳ್ನಕ್ಕವಳು ನಡೆದಳು ಅಲ್ಲಿಂದ. ರಾತ್ರಿಯ ಎರಡು ಗಂಟೆ ಆಗಿತ್ತೇನೋ. ಅಮ್ಮಾ ಎಂದು ನರಳುವ ಶಬ್ದ ಅವನ ಕಿವಿಗೆ ಬಿದ್ದಾಗ ತಕ್ಷಣ ಎದ್ದಿದ್ದ ಪೃಥ್ವಿ ಕೋಣೆಯ ಲೈಟಿನ ಬಟನ್ ಒತ್ತಿದ ಮೊದಲು. ಪಕ್ಕದಲ್ಲಿ ಮಲಗಿದ್ದ ಧಾರಿಣಿ ಅಮ್ಮಾ ಎಂದು ಕಣ್ಮುಚ್ಚಿ ನರಳುತ್ತಿದ್ದಳು. ಹೊದಿಕೆ ಹೊದ್ದರೂ ಮುದುಡಿ ಚಳಿಗೆ ಒದ್ದಾಡುತ್ತಿದ್ದಳು. ಅವಳ ನರಳಾಟ ಕಂಡವ ಧಾರಿಣಿ ಕರೆದ ಇಬ್ಬರ ಮಧ್ಯೆ ಇದ್ದ ದಿಂಬು ತೆಗೆದು ಅವಳತ್ತ ಸರಿದು. ಎಚ್ಚರವಿಲ್ಲ ಅವಳಿಗೆ ಅವ ಕರೆಯುವುದು. ಕಣ್ತೆರೆಯಲೂ ಆಗುತ್ತಿಲ್ಲ ಅವಳಿಂದ. ಹಣೆಯ ಮೇಲೆ ಕೈ ಇಟ್ಟು ನೋಡಿದ. ಕೆಂಡದಂತೆ ಸುಡುತ್ತಿತ್ತು ಅವಳ ಮೈ. ಜ್ವರ ಬಂದಿದೆ ಇವಳಿಗೆ, ಎಲ್ಲ ಮಳೆಯಲ್ಲಿ ನೆಂದಿದ್ದಕ್ಕೆ ಆಗಿದ್ದು ಇದು ಎಂದವ ಧಾರಿಣಿ ಎಂದು ಕರೆದ ಮತ್ತೆ. ನರಳುತ್ತಿದ್ದಳವಳು. ತಡ ಮಾಡದೆ ಕೋಣೆಯಿಂದ ಹೊರನಡೆದ ಪೃಥ್ವಿ ನೇರವಾಗಿ ಆಕಾಶನ ಕೋಣೆಗೆ ನಡೆದು ಬಾಗಿಲು ಬಡಿದ. ಅಣ್ಣಾ ಅಣ್ಣಾ ಕರೆದ ಆತಂಕದಿಂದ. ಅವ ಒಂದೆರಡು ಬಾರಿ ಕೂಗಿದ ನಂತರ ಬಾಗಿಲು ತೆಗೆದ ಆಕಾಶ ಯಾಕೋ ಪೃಥ್ವಿ ಇಷ್ಟೊತ್ನಲ್ಲಿ ಎಂದು ಕೇಳಿದ. ಅಣ್ಣಾ ಧಾರಿಣಿಗೆ ಜ್ವರ ಬಂದಿದೆ ನೋಡು ಬಾ ಕರೆದ ಅವಸರಿಸಿ. ಹೌದಾ, ಬಂದೆ ಇರು ಎಂದವ ತನ್ನ ಬಳಿ ಇದ್ದ ಆಸ್ಪತ್ರೆಯ ಕಿಟ್ ಹಿಡಿದು ಬಂದ ಆಕಾಶ ಅವನ ಕೋಣೆಗೆ. ಕಣ್ಮುಚ್ಚಿ ಒದ್ದಾಡುತ್ತಲೇ ಇದ್ದ ಧಾರಿಣಿಯನ್ನು ಪರೀಕ್ಷಿಸಿ ತುಂಬಾ ಜ್ವರ ಇದೆ ಪೃಥ್ವಿ ಇವಳಿಗೆ. ಯಾಕೆ ಜ್ವರ ಹೇಗೆ ಬಂತು ಇದ್ದಕ್ಕಿದ್ದಾಗೆ ಕೇಳಿದ ಇಂಜೆಕ್ಷನ್ ಹಿಡಿದು. ನರಳುತ್ತಿದ್ದ ಧಾರಿಣಿಗೆ ಅವರ ಮಾತುಗಳು ಕೇಳುತ್ತಿದ್ದವು. ಮಳೆಯಲ್ಲಿ ನೆನೆದಿದ್ದಾಳೆ ಅಣ್ಣ ಇವತ್ತು ಎಂದು ಅವಳನ್ನೇ ನೋಡುತ್ತ ನಿಂತವನಿಗೆ ಸಣ್ಣ ಆತಂಕ. ಆಕಾಶ ಅವಳ ಕೈಗೆ ಇಂಜೆಕ್ಷನ್ ಚುಚ್ಚಿದ. ಆಗ ಮುಖ ಕಿವುಚಿದ ಧಾರಿಣಿಗೆ ಎಲ್ಲವೂ ಗೊತ್ತಾಗುತ್ತಿತ್ತು. ಅವಳ ಹಣೆ ಮೇಲೆ ತಣ್ಣೀರಿನ ಬಟ್ಟೆ ಹಾಕು ಪೃಥ್ವಿ, ಇಂಜೆಕ್ಷನ್ ಕೊಟ್ಟಿದ್ದೀನಿ, ಜ್ವರ ಸ್ವಲ್ಪ ಕಡಿಮೆ ಆಗುತ್ತೆ. ಬೆಳಗ್ಗೆ ಎದ್ದಾಗಲೂ ಕಡಿಮೆ ಆಗದಿದ್ರೆ ಆಸ್ಪತ್ರೆಗೆ ಕರ್ಕೊಂಡು ಬಾ ಎಂದ ಆಕಾಶ ತನ್ನ ವೃತ್ತಿ ಮರೆಯದವ. ಸರಿ ಅಣ್ಣ ಎಂದ ಪೃಥ್ವಿ ಅವನ ಜೊತೆಯೇ ಕೆಳಗೆ ಬಂದು ಒಂದು ಪಾತ್ರೆಯಲ್ಲಿ ನೀರು ತೆಗೆದುಕೊಂಡು ಬಂದ ಕೋಣೆಗೆ. ಮುದುಡಿ ಮಲಗಿದ್ದಳು ಧಾರಿಣಿ. ತನ್ನ ಬಳಿಯಿದ್ದ ಕರ್ಚೀಫ್ ಹಿಡಿದು ಅವಳ ಪಕ್ಕದಲ್ಲಿ ಕುಳಿತವ ಅದನ್ನು ನೀರಿನಲ್ಲಿ ಅದ್ದಿ ಅವಳ ಹಣೆಯ ಮೇಲೆ ಹಾಕಿದ. ಅವಳು ಜ್ವರದಿಂದ ಬಳಲುವುದನ್ನು ನೋಡಿ ನಿದ್ದೆಯೇ ಸುಳಿಯಲಿಲ್ಲ ಅವನಿಗೆ. ಪದೇ ಪದೇ ಅವಳ ಹಣೆಯ ಮೇಲಿನ ಬಟ್ಟೆಯನ್ನು ತೆಗೆದು ನೀರಿನಲ್ಲಿ ಅದ್ದಿ ಮತ್ತೆ ಹಾಕುತ್ತಿದ್ದ. ಯಾವುದೇ ಬೇಸರವಿಲ್ಲ ಅವನಿಗೆ ಅವಳ ಕಾಳಜಿ ವಹಿಸಲು. ಬೆಳಗಿನ ಜಾವ ನಾಲ್ಕು ಗಂಟೆಯಾದರೂ ಮಲಗಿರಲಿಲ್ಲ ಪೃಥ್ವಿ. ಅವಳ ಜ್ವರ ಕೊಂಚ ಇಳಿದಾಗ ಅವಳ ಪಕ್ಕದಲ್ಲಿ ಕಾಲು ಚಾಚಿ ಮಲಗಿದ ಅವಳ ಹಣೆಯ ಮೇಲೆ ಬಟ್ಟೆ ಹಿಡಿದು. ಕಣ್ಣು ನಿದ್ದೆಗೆಳೆಯುತ್ತಿದ್ದವು ಅವನನ್ನು. ಹಾಗೆ ಕಣ್ಮುಚ್ಚಿದ್ದನಷ್ಟೆ. ಧಾರಿಣಿ ಅವನತ್ತ ತಿರುಗಿ ಅವನೆದೆಯ ಮೇಲಿನ ಅಂಗಿ ಹಿಡಿದು ಅವನಿಗೆ ಹತ್ತಿರವಾಗಿ ಮಲಗಿದಳು ಅದೇ ಕ್ಷಣ. ಅವಳ ಸ್ಪರ್ಶಕ್ಕೆ ಕಣ್ತೆರೆದು ಅವಳನ್ನು ಕಂಡ ಪೃಥ್ವಿ ಅವಳಿಂದ ಬಿಡಿಸಿಕೊಳ್ಳಲು ಅವಳ ಕೈ ಹಿಡಿದ.
ಚಳಿ ಆಗ್ತಿದೆ. ಸಣ್ಣದಾಗಿ ಎಂದವಳು ಅವನೆದೆ ಅಪ್ಪಿ ಮುದುಡಿದಳು. ಅವಳನ್ನು ಸರಿಸದ ಪೃಥ್ವಿ ಹೊದಿಕೆ ಹಿಡಿದು ಅವಳ ಮೈತುಂಬ ಹೊದಿಸಿದ. ಅವನೆದೆಯ ಹಿಡಿತ ಬಿಗಿ ಮಾಡಿದ ಧಾರಿಣಿ ಅವನೆದೆಗೆ ಮುಖವಿಟ್ಟು ಗುಬ್ಬಚ್ಚಿಯಂತೆ ಮುದುಡಿದಳು ಅವನೆದೆಯಲ್ಲಿ. ಅವ ಏನೂ ಮಾಡದಾದ. ಅವನ ಎದೆ ಬಡಿತ ಜೋರಾಗಿತ್ತು ಆ ಕ್ಷಣ. ಧಾರಿಣಿ. ಕರೆದ ಮತ್ತೆ ತನ್ನಿಂದ ಅವಳನ್ನು ಸರಿಸಬೇಕೆಂದೇ. ಎಚ್ಚರವಾಗಲಿಲ್ಲ ಅವಳಿಗೆ. ಏನೂ ಮಾಡಲಾಗದೆ ಹಾಗೇ ಕಣ್ತೆರೆದೇ ಇದ್ದವ ಇದೇನಾಗ್ತಿದೆ ನನಗೆ? ಧಾರಿಣಿ ಸನಿಹ ನನ್ನನ್ನು ಯಾಕೆ ವಿಚಲಿತಗೊಳಿಸ್ತಿದೆ? ಸಾಕ್ಷಿ ನನ್ನ ಬಳಿ ಇದ್ದಾಗಲೂ ನನಗೆ ಹೀಗಾಗಿರಲಿಲ್ವಲ್ಲ ಎಂದುಕೊಂಡ ಮನದಲ್ಲಿ. ಏನೋ ತಳಮಳ ಅವನ ಮನದಲ್ಲಿ. ಮತ್ತೆ ಯೋಚಿಸಬೇಕೆನ್ನುವಷ್ಟರಲ್ಲಿ ನಿದ್ದೆ ಅವನನ್ನಾವರಿಸಿತ್ತು. ಇನ್ನು ಧಾರಿಣಿಯ ಚಳಿಗೆ ಅವನೆದೆ ಬೆಚ್ಚನೆಯ ಗೂಡಾಗಿತ್ತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.